ವಾಪಸ್ ಡಿ ಸಿ ಮೇಡಮ್ ಅವರು ಅದು ಆಶ್ರಯ ಕೊಡ್ರಿ ಅಂತ ಕೇಸಿಂದ ನಿರ್ದೇಶನ ಕೊಟ್ಟಿದ್ದಾರೆ ಅಂತ ಕೇಸಿಂದ ಕೊಟ್ಟಿದ್ದಾರೆ.
ಈಗ ನಾನು ಇವಾಗ ಡಿ ಸಿ ಅವ್ರಿಗೆ ಮಾತಾಡಿದೆ, ಅವ್ರು ಇವತ್ತು ರಜಾ ಇರೋದ್ರಿಂದ ಸೋಮವಾರ ಹೋಗ್ತೀನಿ ನಾನು. ಸೋಮವಾರ ಹೋಗಿ ಅವ್ರು ಯಾವ ಜಾಗ ಅಲಾಟ್ ಮಾಡ್ತಾರೆ ಏನು ಅಂತ.
ನೀವು ಬರ್ರಿ ಮೇಡಮ್.
ಅಲ್ಲ, ನಾನ್ ಬರ್ತೀನಿ. ನಾನ್ ಹೇಳಿ ಎಲ್ಲೂ ಇರ್ಲಿಲ್ಲ, ನಿಮ್ ಜೊತೆಗೆ ಇಲ್ಲ ಅನ್ನೋದು ಒಂದು ಬಿಟ್ರೆ ನನ್ ಮನ್ಸು ನನ್ ಇದು ನಿಮ್ ಜೊತೆಗೆ ಇರ್ತೈತಿ. ಯಾವಾಗ ನಾನ್ ನಿಮ್ ಕಣ್ಣಿಗೆ ಕಾಣಲ್ಲ, ಕೆಲಸ ಮಾತ್ರ ನಿಮ್ ಪರವಾಗಿ ನಾನ್ ಮಾಡ್ತಿರ್ತೀನಿ. ನಿಮಗೆ ಮನೆ ಕೊಡ್ಸೋರ್ಗು ನಮಗೂ ನಿದ್ದೆ ಇಲ್ಲ, ಸಮಾಧಾನ ಇಲ್ಲ.
ಮೇಡಮ್ ಅವ್ರ,
ನಾನ್ ಮಾತಾಡ್ತೀನಿ.
ಅವ್ರ ಇಲ್ಲಿ ಬಂದ್ ಅದನ್ನ ಹೇಳ್ಯಾರ್ರಿ ಮೇಡಮ್ ಅವ್ರ.
ಯಾರು
ಡಿ ಸಿ ಅವ್ರ ಆರ್ಡರ್ ಕೊಟ್ಟಾರ ಅಂತ ಹೇಳ್ಯಾರ್ರಿ.
ಹಾ, ಹಂಗ ಹೇಳ್ಯಾರಿ ಅವ್ರ.
ಅವ್ರಿಗೆ ಇವರು ಒಂದಿಷ್ಟು ಜನ ಹೋಗಿ ಇದನ್ನ ತೆರವುಗೊಳಿಸ್ರಿ ಅಂತ ಮನವಿ ಕೊಟ್ಟಾರ ಕೆಲವೊಂದಿಷ್ಟು ಸದಸ್ಯರು.
ಮನಿ ಯಾಕ? ಹಾ.
ಕೊಟ್ಟಾಗ ಅವ್ರೇನ್ ಹೇಳ್ಯಾರ, ಆಯ್ತು ಅದೇನು ಕ್ರಮಬದ್ಧವಾಗಿ ಅದನ್ನ ಏನೈತಿ ನೀವು ಕ್ರಮ ತಗೊಳ್ರಿ ಕ್ರಮ ತಗೊಳ್ರಿ ಅಂತ ಹೇಳಾರ. ಈಗ ಅದನ್ನ ಏನ್ ಮಾಡ್ಯಾರ ಇವ್ರು, ಅವ್ರಿಗೂ ಹೇಳಿಲ್ಲ ಬೆಳಗಿನ ಜಾವ. ಅವ್ರಿಗೆ ಹೇಳಿಲ್ದಾಗೆ ಬಂದು ಇದನ್ನ ತೆರವುಗೊಳಿಸಾರ.
ಹ್ಮ್ ಹ್ಮ್
ನಾನ್ ಫೋನ್ ಮಾಡಿ ಮೇಡಮ್ ಹಿಂಗ ಆಗೇತಿ, ಯಾಕೆ ಹಿಂಗಾತು, ಅವ್ರಿಗೆ ಒಂದ್ ನಾಲ್ಕು ತಾಸರ ಟೈಮ್ ಕೊಡ್ಬೇಕಾಗಿತ್ತು. ಅಷ್ಟು ತಿಳಿಯೋಲಾರ ಜನ ಅಲ್ಲ, ತಕ್ಕಂತಿದ್ರು ಅವರು. ನೀವು ಅದಲ್ಲ ಜಾಗ ಅಂತ ಹೇಳಿ ತಕ್ಕಂತಿದ್ರು.
ಏ ಮೇಡಮ್ ಅವ್ರ, ಡಿ ಸಿ ಅವ್ರ ಆದ್ರ ಒಂದು ಜಿಲ್ಲಾ ಅಧ್ಯಕ್ಷರಿ, ಅವ್ರ ಅವ್ರ ಮಾತಿಗೆ ನೀವು ತಗೊಳಂಗಿಲ್ಲ.
ಇಲ್ಲ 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 ಈ ಅಲ್ಲ, ಈಗ ಹೊರಗಡೆ ಏನಾಗ್ಬಿಟ್ಟೈತಿ ನಿಮಗೆ ಗೊತ್ತಿಲ್ಲ.
ಅವ್ರ ನಾಲ್ಕು ಜನ ಯಾರೋ ಸಾರು. ಹಾ
ಈಗ ಅಧಿಕಾರಿಗಳಾಗಿ ಅವ್ರವ್ರು ಮಾಡ್ತಾರೆ ಕೆಲಸ.
ಕೊಡ್ತಾ ಮಾತಾಡ.
ಈಗ
ಅನಿಲ.
ಹೋಗೇ ಹೋಗ್ತೈತಿ. ಆಗಿಲ್ಲ ಅಂದ್ರೆ ಏನೋ ಉಳ್ಸೋದು ಏನೋ ಮಾಡ್ತೀವಿ
ಅವ್ರ ಆಕ್ಷನ್ ತಗೋಬೇಕ್ರಲ್ಲ ಮತ್ರಿ.
ಈಗ ಅಂದಾರ ಈಗೆಲ್ಲ ನಾವ್ ಹೇಳಿದ್ವಿ ಅವ್ರಿಗೆ ಯಾವ ನಮ್ ನಮ್ಮ ಮಾತಿ ಬೆಲೆ ಕೊಟ್ಟಿಲ್ಲ. ಈಗ ಅವ್ರ ಗೊತ್ತಿಲ್ಲ ಮಾಡಿದ್ರ ಅಂದ್ಮೇಲೆ ಅವ್ರ ಮೇಲೆ ಆಕ್ಷನ್ ತಗೋಬೇಕಲ್ರಿ.
ಮತ್ತ ಅವ್ರ ಎದ್ರ ಸಂಬಂಧ ಮಾಡ್ಯಾರ ಒಂದು ಕಾರಣ ಬೇಕ್ರಲ್ಲ.
ಯಾವ ಆಫೀಸರ್ ಹೇಳಿದ್ದು
ಮೇಡಮ್ ಅವ್ರ, ನಮಗ್
ಕೈ ಬಾರಬೇಕಂತ
ಡಿ ಸಿ ಮೇಡಮ್ ಕಡೆಯಿಂದ ಬಂದಿಲ್ಲ ಅಂತ
ಈಗ ಅದನ್ನೆಲ್ಲ ಆಗೇತಿ, ಈಗ
ಒಬ್ರ ಮಾತಾಡ.
ಮೇಡಮ್ ಅವ್ರ
ಅದ್ರದ್ದೆಲ್ಲ ಮಾತಾಡೋರೆ ಈಗೆಲ್ಲ ಆಗೇತಿ. ಈಗ ಡಿ ಸಿ ಅವ್ರ ಏನೈತಿ ಅವ್ರಿಗೆ ಹೇಳಾರ, ಆಯ್ತು ಜಾಗ ಗುರ್ತಿಸ್ರಿ ಅಂತ ಹೇಳ. ಯಾರಿಗೂ ಅನ್ಯಾಯ ಆಗಕ್ ಬಿಡಲ್ಲ. ಈಗ ಯಾವ ರಾಜಕಾರಣಿಗಳು ಬರ್ತೀವಿ ಹೋಗ್ತೀವಿ, ಅವ್ರ ಅಧಿಕಾರಿಗಳು ಅವ್ರ ನಿಮ್ ಪರವಾಗಿ ಕೆಲಸ ಮಾಡ್ಬೇಕು.
ಇಲ್ಲ ಸರ್.
ಅವ್ರ ಸಂವಿಧಾನದ ಪ್ರಕಾರ ಕಾಯ್ದೆ ಕಾನೂನು ಪ್ರಕಾರ ಕೆಲಸ ಮಾಡ್ಲೇಬೇಕು. ಎಲ್ಲಾರ್ಗು ಏನು ವಸತಿ ರಹಿತ ಏನ್ ಯಾರಿಗ್ ಮನೆ ಇಲ್ಲೋ, ಹಿಂದಿನ ಕಾಲದಲ್ಲಿ ಇಂದಿರಾ ಗಾಂಧಿ ಅವರೇ ಮಾಡೋಗ್ಯಾರ.
ಮಾಡಿ
ಹಾ, ಯಾರಿಗ್ ಮನೆ ಇಲ್ಲ ಬಡವರಿಗೆ ಪ್ರಾಮಾಣಿಕವಾಗಿ ಅವ್ರಿಗೆ ಮನೆ ಕೊಡ್ಬೇಕು ಅಂತ ಹೇಳಿ ಮಾಡೋಗ್ಯಾರ. ಈಗ ಅದನ್ನ ಮಾಡ್ಲೇಬೇಕು ಅವರು. ಮನೆ ಇಲ್ದವ್ರಿಗೆ ಮನೆ ಕೊಡುವಂತ ಕೆಲಸ ಮಾಡ್ಲೇಬೇಕು, ಅವ್ರು ಮಾಡ್ತಾರೆ.
ಮೇಡಮ್ ಅವ್ರ, ಒಂದ್ ನಿಮಿಷ ಒಂದ್ ನಿಮಿಷ.
ಹೇಳ್ರಿ ಹೇಳ್ರಿ.
ಇಲ್ಲಿ ಮೂರ್ ಎಕರೆ ಆರ್ ಗುಂಟೆ
ಜಾಗ ಐತೆ ಅಂತ ಹೇಳ್ತಾರ ಅವ್ರು.
ಅದ್ರಾಗ ಮೂವತ್ತು ಮಂದಿ ವಾಸ್ತವ್ಯ ಅಂತ ಆದ್ರೆ ಏನೈತ್ರಿ, ಮೂರ್ ಎಕರೆ ಆರ್ ಗುಂಟೆ ಏನೈತ್ರಲ್ಲ, ಅಟ್ಟು ಸರ್ವೆ ಮಾಡ್ರಿ ಅವ್ರು ಮಾಡ್ರಿ. ಅದ್ರಾಗ ಮೂ- ಮೂರ್ ಎಕರೆ ಒಳಗಂತೂ ನಾವ್ ಎಲ್ರಿ ಬಾಳ ಅಂದ್ರ ಬಾ ಒಂದ್ ಎಕರೆ ಐತಿ ಒಂದೇದ್ರಿ.
ಹ್ಮ್.
ಇನ್ನೊಂದ್ ಏನ್ರಿ, ಅವ್ರ ಗಮನಕ್
ಈಗ ನೀವು ಪಾ- ನೀವು ಪಾರದರ್ಶಕವಾಗಿ ನಿಮಗೆ ಏನೇನಾಗೈತಿ, ಯಾವ್ದಾವ್ದು ಏನೇನಾಗೈತಿ ಅವ್ರ ಹತ್ರ ನೀವು ಮಾತಾಡ್ರಿ, ಅವ್ರಿಗೆ ತಿಳಿಸ್ರಿ. ಯಾಕಂದ್ರೆ ಎಲ್ಲಾ ವಿಚಾರಗಳು ನೀವು ಅವ್ರಿಗೆ ಗೊತ್ತಿಲ್ಲ, ನನಗೆ ಹೇಳಿರ್ಲಿಲ್ಲ. ನಾನಾಗೆ ನಿಮಗೆ ಕೇಳಿದಾಗ ಇಲ್ಲಪ್ಪ ನೀವು ಪ್ರಾಮಾಣಿಕವಾಗಿ ಹೇಳಿದ್ರೆ ನಾನು ಕೆಲಸ ಮಾಡ್ತೀನಿ ಅಂದಾಗ ಹೇಳಿದ್ರಿ. ಅದನ್ನ ಅವ್ರ ಅವ್ರ ಹತ್ರ ತಿಳಿಸ್ರಿ, ಅವ್ರು ಯಾವ ತರ ಕ್ರಮ ಯಾವ್ದು ಇದನ್ ಮಾಡ್ತಾರೆ. ಈಗಾಗ್ಲೇ ನಾವು ಸಚಿವರಿಗೂ ತಿಳಿಸಿದೀವಿ, ಆ ತರ ಏನೇ ಇದ್ರು ಅದಕ್ಕೆ ಕ್ರಮ ವಹಿಸ್ತೀವಿ ಅಂತ ಅವ್ರು ಈಗಾಗ್ಲೇ ಹೇಳ್ಯಾರ. ಈಗಾಗ್ಲೇ ಹೇಳಿರೋದ್ರಿಂದ ನಾವು ಇದನ್ನ ಬಹಳ ಜಾಸ್ತಿ ಎಳಿಲಾರ್ದೆ.